ಎಲ್ಲರಿಗೂ ಕೂಡ ಶುಭವಾಗಲಿ. ಈ ಮಂತ್ರಗಳ ಬಗ್ಗೆ ತಿಳಿಸ್ಕೊಡಿ ಸರ್ ಅಂತ ನೀವು ಕೇಳ್ತಾ ಇದ್ದೀರಾ. ಹಾಗೆ ಮಂತ್ರಗಳು ಯಾವ ರೀತಿ ಕೆಲಸ ಮಾಡ್ತವೆ, ಲೈಕ್ ಮಂತ್ರ ಅಂತಂದರೆ ಏನು? ಮಂತ್ರ ಅಂತ ಬಂದಾಗ ಮಾ ಅಂತಂದರೆ ಮನಸ್ಸು ಮತ್ತು ತ್ರ ಅಂತಂದರೆ ಮೂರು ಅಂತ ಹೇಳ್ತಾ ಇರ್ತಾರೆ. ಲೈಕ್ ಬುದ್ಧಿ, ಮನಸ್ಸು ಮತ್ತು ಆತ್ಮ, ಈ ಮೂರುಗಳನ್ನು ಒಗ್ಗೂಡಿಸ್ಬಿಟ್ಟು ನಾವು ಯಾವಾಗ ಯಾವುದಾದ್ರೂ ಒಂದು ಬೀಜಾಕ್ಷರಿ ಮಂತ್ರನ ಪಠಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಶಬ್ದ ನಮ್ಮ ಬಾಯಿಂದ ಯಾವಾಗ ತರಂಗಗಳ ರೂಪದಲ್ಲಿ ಅವು ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತಾವೋ, ಖಂಡಿತವಾಗ್ಲೂ ನಾವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಹಾಗೆ ನಮಗೆ ಬಂದಂತಹ ಸಮಸ್ಯೆಗಳಾಗಿರ್ಬೋದು, ಬೇಗನೆ ಬಗೆಹರಿಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಕಾರಣ ಏನಪ್ಪ ಅಂತಂದರೆ ಎಲ್ಲದೂ ಕೂಡ ತರಂಗಗಳ ರೂಪದಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಸೊ ಅದನ್ನು ನಾವು ಅರ್ಥ ಮಾಡ್ಕೊಂಡಿರಬೇಕು. ಹಾಗೆ ಕೆಲವೊಂದು ಶಬ್ದಗಳನ್ನು ನಾವು ಪಠಣ ಮಾಡೋದ್ರಿಂದ ನಮ್ಮ ಒಂದು ಔಟರ್ ಬಾಡಿ, ಲೈಕ್ ಔರಾ ಅಂತ ಏನು ನಾವು ಕರಿತಾ ಹೋಗ್ತೀವಲ್ಲ, ಆ ಔರಾ ಅನ್ನೋದು ಕೂಡ ತುಂಬ ಸ್ಟ್ರಾಂಗಾಗಿ ಒಂದು ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಇದರಿಂದ ನಮಗೆ ಯಾವುದೇ ರೀತಿಯ ಒಂದು ದುಷ್ಟಶಕ್ತಿಗಳಾಗಿರ್ಬೋದು ಹತ್ರ ಬರಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ಈ ಒಂದು ತಾಯಿ ಹೇಗೆ ಮಗುನ ಕರೆದಾಗ ಮಗು ತಾಯಿ ಹತ್ರ ಹೇಗೆ ಹೋಗುತ್ತೋ ಹಾಗೆ ನಾವು ನಮಗೆ ಬಂದಂತಹ ಸಮಸ್ಯೆಗಳಿಗೂ ಕೂಡ ಕೆಲವೊಂದು ಮಂತ್ರಶಕ್ತಿಗಳಿರ್ತವೆ. ಹಾಗೆ ಕೆಲವೊಂದು ಬೀಜಗಳು, ಬೀಜಾಕ್ಷರಿ ಮಂತ್ರ ಅಂತ ಯಾಕಪ್ಪ ಅಂತಾರೆ ಅಂದರೆ, ಯಾವುದೇ ಒಂದು ಗಿಡ ನಾವು ಅದು ಒಂದು ಬೀಜ ನಾವು ನೆಡೋದ್ರಿಂದನೇ ಅದು ಸಸಿ ಆಗೋದಾಗಿರ್ಬೋದು, ಹಾಗೆ ಗಿಡ ಆಗೋದಾಗಿರ್ಬೋದು. ಸೊ ಆ ಬೀಜ ಅನ್ನೋದೇ ಮಂತ್ರದ ರೂಪದಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಸೊ ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿರಬೇಕು. ಸೊ ಓಕೆ, ನಾವು <clears throat> ಯಾವಾಗ ಯಾವುದೇ ಒಂದು ಮಂತ್ರನ ವೈಬ್ರೇಷನ್ ಆಗಿ ಕ್ರಿಯೇಟ್ ಮಾಡ್ತಾ ಹೋಗ್ತೀವೋ, ಲೈಕ್ ಈಗ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಶ್ರೀಮ್ ಅಂತ ಹೇಳಿಬಿಟ್ಟು, ಸೊ ಆ ಶ್ರೀಮ್ ಅನ್ನೋ ಒಂದು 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 ಬೀಜ, ಅದು ಒಂದು ಬೀಜಾಕ್ಷರಿ ಮಂತ್ರ. ಸೊ ನಾವು ಪ್ರತಿದಿನವೂ ಕೂಡ ಜಸ್ಟ್ ಮನಸ್ಸಿನಲ್ಲಾಗಿರ್ಬೋದು, ಹಾಗೆ ಬಾಯಿ ಬಿಟ್ಟಾದರೂ ಆಗಿರ್ಬೋದು, ಲೈಕ್ ಶ್ರೀಮ್ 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 ಈ ಥರ ಒಂದು ವೈಬ್ರೇಷನ್ ಬಿಡ್ತಾ ಇರೋದ್ರಿಂದ ಖಂಡಿತವಾಗಲೂ ನಮಗೆ ಬಂದಂತಹ ಸಮಸ್ಯೆಗೆ ಒಂದು ಉತ್ತರ ಸಿಗ್ತಾನೇ ಇರುತ್ತೆ. ಸೊ ಓಕೆ, ಎಲ್ಲದಕ್ಕೂ ಕೂಡ ಒಂದೊಂದು ಬೀಜಾಕ್ಷರಿ ಮಂತ್ರಗಳಿರ್ತವೆ. ಸೊ ಇಲ್ಲಿ ಮಂತ್ರಗಳು ಅಂತ ಬಂದಾಗ ಸುಮಾರು ಥರದ ಮಂತ್ರಗಳು ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರ್ತವೆ. ಲೈಕ್ ಸದಾಚಾರ ಮಂತ್ರಗಳು ಅಂತಂದರೆ ನಮಗೆ ಒಳ್ಳೇದು ಮಾಡುವಂತಹ ಮಂತ್ರಗಳಾಗಿರ್ತವೆ. ಸೊ ಅದರಲ್ಲಿ ನಮಗೆ ಆರ್ಥಿಕ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಈ ಥರದ್ದನ್ನೆಲ್ಲ ನಾವು ಸರಿಪಡಿಸ್ಕೊಳ್ತಾ ಇರ್ಬೋದು. ಸೊ ನೀವು ಇವತ್ತು ನನಗೆ ಕೇಳ್ತಾ ಇದ್ದೀರಾ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಮಂತ್ರಗಳನ್ನ ತಿಳಿಸ್ಕೊಡಿ ಅಂತ ಹೇಳಿಬಿಟ್ಟು. ಸೊ ನಾವು ಲಕ್ಷ್ಮೀನ ಒಂದು ಆಹ್ವಾನ ಮಾಡಬೇಕಪ್ಪ ಅಂತಂದರೂ ಕೂಡ ಮನಸ್ಸಾಗಿರ್ಬೋದು, ಮನಸ್ಸು, ಬುದ್ಧಿ, ಆತ್ಮ ಇವು ಮೂರು ಕೂಡ ಒಂದು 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 ಏನೇ ಒಂದು ನಮಗೆ ಬೇಕಂದರೂ ಕೂಡ ಪ್ರೀತಿಯಿಂದ, ಮನಸ್ಸಿಂದ, ಆತ್ಮದಿಂದ ಕರೆದಾಗ ಖಂಡಿತವಾಗ್ಲೂ ಆ ಕಾರ್ಯಗಳು ನಡೆದೇ ನಡೀತಾ ಇರ್ತವೆ. ಸೊ ಯಾರೆಲ್ಲ ಒಂದು ಲಕ್ಷ್ಮೀ ಮಂತ್ರನ ಪಠಣ ಮಾಡಬೇಕು ಅಂದ್ಕೊಂಡಿರ್ತಾರೆ, ಮಂತ್ರಗಳಲ್ಲಿ ತುಂಬ ಲೆಂತಿ ಮಂತ್ರಗಳು ಇರ್ತವೆ, ತುಂಬ ಸಣ್ಣ ಸಣ್ಣ ಮಂತ್ರಗಳು ಕೂಡ ಇರ್ತವೆ. ಹೊಸ್ದಾಗಿ ಪ್ರಾಕ್ಟೀಸ್ ಮಾಡೋವಂಥವ್ರು ಸಣ್ಣ ಸಣ್ಣ ಮಂತ್ರಗಳನ್ನು ಬಳಸೋದ್ರಿಂದ ಸೊ ನಾವು ಮಂತ್ರಗಳ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೋದು. ಲೈಕ್ ಶ್ರೀಮ್ ಅನ್ನೋ ಒಂದೇ ಒಂದು ವರ್ಡ್ ಕೂಡ ಒಂದು ಲಕ್ಷ್ಮಿ ಆಹ್ವಾನಕ್ಕೆ ಬಳಸ್ತಾ ಇರ್ತಾರೆ. ಸೊ ಹಾಗೆ ನಾವು ಕೆಲವೊಂದು ಐಂ ಶ್ರೀಂ ಕ್ಲೀಂ ರೀಂ ಅಂತ ಹೇಳಿಬಿಟ್ಟು, ಓಕೆ, ಇನ್ನೊಂದು ಸಲ ಹೇಳ್ತೀನಿ, ಓಂ ಐಂ ಶ್ರೀಂ ರೀಂ ಕ್ಲೀಂ. ಸೊ ಈ ಒಂದು 4 ಬೀಜಾಕ್ಷರಿ ಮಂತ್ರಗಳನ್ನು ನಾವು ದಿನಾ ಪಠಣೆ ಮಾಡೋದ್ರಿಂದ ನಮಗೆ ಆರ್ಥಿಕ ಸಮಸ್ಯೆ ಒಂದೇ ಅಲ್ಲ, ಪ್ರತಿಯೊಂದು ಸಮಸ್ಯೆನೂ ಕೂಡ ಬೇಗನೆ ಬಗೆಹರಿಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಯಾಕಂತಂದರೆ ಈ ಒಂದು 4 ಬೀಜಾಕ್ಷರಿ ಮಂತ್ರಗಳೇನಿದ್ದಾವಲ್ಲ, ಇವು ನೂರಾರು ಮಂತ್ರಗಳಿಗೆ ಒಂದು ಆದಿ ದೇವತೆಗಳು ಅಂತ ಹೇಳ್ತಾ ಇರ್ತಾರೆ. ಸೊ ಓಕೆ, ಯಾವಾಗಲೂ ಕೂಡ ನೀವು ಗಾಡಿಯಲ್ಲಿ ಹೋಗಬೇಕಾದ್ರೆ ಆಯಿತು, ಮನೇಲಿದ್ದಾಗಾದರೂ ಆಯಿತು, ಓಂ ಐಂ ಶ್ರೀಂ ರೀಂ ಕ್ಲೀಂ, ಓಂ ಐಂ ಶ್ರೀಂ ಶ್ರೀಂ ರೀಂ ಕ್ಲೀಂ, ಓಂ ಐಂ ಶ್ರೀಂ ರೀಂ ಕ್ಲೀಂ, ಈ ಥರ ನೀವು ಮನಸ್ಸಿನಲ್ಲಿ ಹೇಳ್ಕೊತಾ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, ಆರ್ಥಿಕ ಸಮಸ್ಯೆ ಒಂದೇ ಅಲ್ಲ. ಸೊ ಮನೆಯಲ್ಲಿ ಬಂದಂತಹ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗ್ತಾ ಇರ್ತವೆ. ಸೊ ಇಲ್ಲಿ ತರಂಗಗಳಾಗಿ ಸೃಷ್ಟಿ ಮಾಡೋ ಒಂದು ನಾಲೆಡ್ಜ್ ನಿಮಗಿರಬೇಕಾಗ್ತಾ ಇರುತ್ತೆ. ಸೊ ಯಾವಾಗ ನಾವು ಪ್ರತಿಯೊಂದು ಶಬ್ದನೂ ಕೂಡ ತರಂಗಗಳಾಗಿ ನಾವು ಒಂದು ಯೂನಿವರ್ಸಿಗೆ ಕಳಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅದು ಖಂಡಿತವಾಗ್ಲೂ ರಿಟರ್ನ್ ಆಗಿ ನಮಗೆ ಸಿಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹಾಗೆ ಬಂದಂಥ ಸಮಸ್ಯೆಗಳು ಕೂಡ ನೆರವೇರ್ತಾ ಇರ್ತವೆ. ಸೊ ಓಕೆ, ಹಾಗೆ ನಾನು ಇನ್ನೂ ಒಂದು ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಚಿಕ್ಕ ಮಂತ್ರನ ಹೇಳ್ಬಿಡ್ತೀನಿ ನಿಮಗೆ. ಓಂ ನಮೋ ಧನದಾಯ ಸ್ವಾಹ ಅಂತ ಹೇಳ್ಬಿಟ್ಟು, ಇದು ಕೂಡ ತುಂಬ ಚಿಕ್ಕ ಮಂತ್ರ. ಇದನ್ನು ಕೂಡ ನೀವು ಯಾವಾಗಲೂ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇರ್ಬೋದು. ಹಾಗೆ ಓಂ ಲಕ್ಷ್ಮೀ ಕಂ ಶ್ರೀ ಕಮಲಾಧಾರ ಸ್ವಾಹ ಅಂತಂದು ಹೇಳ್ಕೊಬೋದು. ಹಾಗೆ ಓಂ ನಮಃ ಕಮಲವಾಸಿನಯ ಸ್ವಾಹ, ಈ ಥರದ್ದು ಕೂಡ ನೀವು ಹೇಳ್ತಾ ಹೋಗ್ಬೋದು. ಇಲ್ಲಪ್ಪ ಅಂತಂದರೆ ಜಸ್ಟ್ ನೀವು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಸೊ ಇದು ಒಂದು ಸಣ್ಣ ವರ್ಡನ್ನು ಕೂಡ ನಾವು ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಹೋಗ್ಬೋದು. ಸೊ ಇದರಿಂದನೂ ಕೂಡ ನಮ್ಮ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಹಾಗೆ ಉದ್ಯೋಗ ಆಗಿರ್ಬೋದು, ವ್ಯವಹಾರಿಕವಾಗಿ ಆಗಿರ್ಬೋದು, ಸೊ ಎಲ್ಲದೂ ಕೂಡ ನಿಧಾನವಾಗಿ ಬಗೆಹರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಖಂಡಿತವಾಗಲೂ ಆಗುತ್ತೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನಪ್ಪ ಅಂತಂದರೆ ನಿಮ್ಮಲ್ಲಿ ಒಂದು ನಂಬಿಕೆ, ಆತ್ಮವಿಶ್ವಾಸ, ಹಾಗೆ ಒಂದು ಪ್ರಯೋಗ ಮಾಡೋ ಒಂದು ಮನಸ್ಸು. ಸೊ ಯಾರನ್ನೇ ಆಗಲಿ ನಾವು ತುಂಬ ಪ್ರೀತಿ ವಿಶ್ವಾಸದಿಂದ ಕರೆದಾಗ ಯಾವ ರೀತಿ ನಮ್ಮ ಕೆಲಸ ಕಾರ್ಯಗಳು ನಡೆದೋಗ್ತವೋ ಹಾಗೆ ಕೆಲವೊಂದು ಮಂತ್ರಗಳನ್ನು ಪಠಣ ಮಾಡೋದ್ರಿಂದ ಅನೇಕ ಥರದ ಕಾರ್ಯಗಳನ್ನು ನಾವು ಸಿದ್ಧಿ ಮಾಡ್ಕೋಬಹುದು. ಇವತ್ತು ಜಸ್ಟ್ ನಾನು ನಿಮಗೆ ಮಂತ್ರಗಳನ್ನು ಯಾವ ರೀತಿ ಆಹ್ವಾನ ಮಾಡ್ಕೋಬೇಕು. ಸೊ ನಾವು ಯಾವಾಗ ಮನಸ್ಪೂರ್ವಕವಾಗಿ ಕೂತ್ಕೊಂಡ್ಬಿಟ್ಟು ಸೊ ಬ್ರೀತಿಂಗು ಕೂಡ ಅದ್ರ ಜೊತೆಗೆ ಆ್ಯಡ್ ಮಾಡುತ್ತಾ ಹೋಗಬೇಕಾಗುತ್ತೆ. ಬ್ರೀತಿಂಗ್ ಒಂದು ಸಲ ನೀವು ಈ ರೀತಿ ಬ್ರೀತ್ನ ಹೋಲ್ಡ್ ಮಾಡಿಬಿಟ್ಟು ತರಂಗಗಳಾಗಿ ಸೃಷ್ಟಿ ಮಾಡೋದು, ಲೈಕ್ ಯಾವ ರೀತಿಯಪ್ಪ ಅಂತಂದರೆ ಲಂ ವಂ ರಂ, ಈ ರೀತಿ ವೈಬ್ರೇಷನ್. ಸೊ ಈ ವೈಬ್ರೇಷನ್ ಅನ್ನೋದು ನಮಗೆ ಸುಮಾರು ಥರದ ವೈಬ್ರೇಷನ್ನ ನಾವು ಯೂನಿವರ್ಸಿಗೆ ಕಳಿಸ್ತಾ ಇರ್ಬೋದು. ಸೊ ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾರೋ ಯಾವುದೇ ಥರದ ಒಂದು ವಸ್ತುನಾಗಿರ್ಬೋದು, ಒಂದು ಏನೇ ಒಂದು ತಮ್ಮ ಹತ್ರ ಬರೋ ಹಾಗೆ ಈ ಮಂತ್ರಶಕ್ತಿಯಿಂದ ಮಾಡ್ಕೊಳ್ತಾ ಇರ್ಬೋದು. ಇಷ್ಟು ಮಾತ್ರ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವ ರೀತಿ ಮಂತ್ರಗಳನ್ನು ನಾವು ಸಿದ್ಧಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು.